Hi guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆನೇ ಗೊತ್ತಲ್ಲ, ಧನುರ್ಮಾಸ ಪೂಜೆ, ಸಖತ್ತಾಗಿ ಪೂಜೆ ಎಲ್ಲ ಮಾಡಿದಾಯಿತು. ಮಾಡಿ ಇವತ್ತು ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ. ಮಧ್ಯಾಹ್ನಕ್ಕೆ ರೈಸು, ಸಾಂಬಾರು, ಸಂಡಿಗೆ, ಉಪ್ಪಿನಕಾಯಿ ಎಲ್ಲ ಹಾಕಿ ಹಸ್ಬೆಂಡ್ಗೆ ಕೊಟ್ಟು ಕಳಿಸ್ದಾಯಿತು. ಇವಾಗ ಮನಿತದ್ದು ಸ್ನಾನ ಆಯಿತು, ಟಿಫನ್ ತಿನ್ಕೊಂಡು ಇವಾಗ ಅವನಿಗೆ ಕಡಲೆ ಬೀಜ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ನಮ್ಮ ಮನೇಲಿ ಕಡಲೆ ಬೀಜ ಮಿಸ್ ಮಾಡ್ದೇ ಇಟ್ಕೊಂಡಿರ್ತೀವಿ. ತಂದರೆ ಒಂದೊಂದು ಕೆ ಜಿ ತಂದಿರ್ತೀವಿ. ತಿಂಗಳಿಗೆ ಒಂದು ಕೆ ಜಿ ಬೇಕಾಗತ್ತೆ, ಬರೀ ತಿನ್ನೋಕ್ಕೆ, ಒಗ್ಗರಣೆಗೆ, ಚಿತ್ರಾನ್ನಕ್ಕೆ, ಚಟ್ನಿ ಪುಡಿಗೆ ಅದೆಲ್ಲ ಬಿಟ್ಟು ಅವನಿಗೆ ತಿನ್ನೋಕ್ಕೆ ಅಂತಲೇ ಬೇಕು. <laughs> ಸೊ ಅದಕ್ಕೆ ಅವನಿಗೋಸ್ಕರ ತಂದಿಟ್ಕೊಂಡಿದ್ದೆ. ಇವಾಗ ಅದನ್ನು ಉರಿತಾ ಇದ್ದೀನಿ. ಸೊ ಯಾವ ಥರ ಉರಿತೀನಿ ಅಂತ ಹೇಳ್ಬಿಟ್ಟು ನೋಡ್ಕೊಬನ್ನಿ. ಬಿಡು ಬಿಡು, ಹಿಂಗಾಗಲ್ಲ ಬಿಡು.
ಮಮ್ಮಿ ಹೆಂಗದು ಹಿಂಗ
ಏನಿದು?
ಶೇಂಗಾ ಬೀಜ.
ಯಾರಿಗಿಷ್ಟ?
ನನಗೆ.
ಕೈ ತೆಗಿ, ಸುಡುತ್ತೆ.
ಮಮ್ಮಿ ಕೇಳ್ತಿಲ್ಲ.
ಕೇಳಲ್ಲ.
ಕೊಡು.
ಏನು ಹೇಳಿದೆ ಏನು ಹೇಳಿದೆ ಏನು ಹೇಳಿದೆ?
ಕೇಳಲ್ಲ ಕೇಳಲ್ಲ ಅಂದ್ರೆ ಕೊಡು.
ಹ್ಞೂ, ಕೇಳಲ್ಲ ಅಂದ್ರೂ ಕೊಡ್ಬೇಕಾ?
ಆ ಕೊಡು.
ಕೇಳಲ್ಲ ಅಂದ್ರೂ ಕೊಡ್ಬೇಕಾ? ಜೋರಿದ್ದೇನೆ. ಸರಿ ಮನು, ಸುಡುತ್ತೆ ಕಂದ, ಸುಡುತ್ತೆ ಮಗ.
ಅಮ್ಮ ಅಮ್ಮ.
ಮನು ಮನು, ನಾನೇನೋ ಹೇಳ್ತೀನಿ ಕೇಳ್ತೀಯಾ ಫಸ್ಟು, ಆಮೇಲೆ ನಾ ಕೊಡ್ತೀನಿ. ಹಾಂ, ಗುರುಬ್ರಹ್ಮ.
ಗುರು ಬೊಮ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಬಡಬೊಮ್ಮ ಚಶ್ಮಶಿ ಗುರುದೇವ ಬಾಬಾ.
ಹ್ಞೂ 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 ಗುಡ್ ಬಾಯ್. ಇರು ಒನ್ ಸೆಕೆಂಡ್.
ಅಮ್ಮ ಅಮ್ಮ
ಮನ್ವಿತಿಗೆ ಗುರುಬ್ರಹ್ಮ ಹೇಳಕ್ ಬರುತ್ತೆ, and A B C D ಹೇಳ್ತಾನೆ, ಒನ್ ಟು ತ್ರೀ ಹೇಳ್ತಾನೆ, ಒಂದು ಎರಡು ಹೇಳ್ತಾನೆ, ಆಯಿ ಹೇಳ್ತಾನೆ. ಆ್ಯಂಡ್ ಮತ್ತೇನು ಮಗ, ಜನವರಿ ಫೆಬ್ರವರಿ ಹೇಳ್ತಾನೆ, ಸಂಡೇ ಮಂಡೇ, ಶನಿವಾರ ಭಾನುವಾರ. ಸೊ ಎಲ್ಲನೂ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಒಂದು ಫಿಫ್ಟೀನ್ ಡೇಸು ಕೂರಿಸ್ಕೊಂಡು ಸಂಜೆ ಎಲ್ಲಾನು ಹೇಳಿಸ್ದೆ, ಎಲ್ಲನೂ ಕ್ಯಾಚ್ ಮಾಡಿಕೊಂಡು ಒಂದ್ಸಾರಿ ಅಡುಗೆ ಮಾಡ್ತಾ ಇದ್ದೆ. ಸೊ ಅವಾಗ ಫಸ್ಟ್ ಜನವರಿ ಫೆಬ್ರವರಿ ಹೇಳ್ದ, ಸಖತ್ ಖುಷಿ ಆಯಿತು. ಸೊ ಹಾಗೆ ಇವತ್ತು ನಿನ್ನೆ ನಿನ್ನೆ ನೈಟು ಸೊ ಗುರುಬ್ರಹ್ಮ ಹೇಳು ಅಂದರೆ ಅವನೇ ಹೇಳ್ದ ಎಲ್ಲನೂ, ನಾ ಏನು ಹೇಳಲಿಲ್ಲ ಫಸ್ಟ್ಗೆ.
ಮಮ್ಮಿ ನಾನು
ಸೊ ಅವನೇ ಎಲ್ಲನೂ ಹೇಳ್ದ ಫಸ್ಟ್ ಸ್ಟಾರ್ಟಿಂಗಿಂದ. ಸೊ ಚೆನ್ನಾಗಿ ಹೇಳ್ದ.
ಮಮ್ಮಿ ನಾನು
ಸೊ ಸಖತ್ ಖುಷಿ ಆಯಿತು. ಮಕ್ಕಳು ಇಷ್ಟು ಬೇಗನೆ ಏನು ಹೇಳ್ಕೊಟ್ರು ಪಟ್ಟಂತ ತಗೊಂಡ್ರೆ ಎಷ್ಟು ಖುಷಿ ಆಗುತ್ತಲ್ವಾ. ಸೊ ನಾನು ಅಂದ್ಕೊಂಡಿದ್ದು ಇನ್ನೂ ಎಷ್ಟು ಕಷ್ಟಪಡ್ಬೇಕು ಇವನಿಗೆ ಓದ್ಸೋಕ್ಕೆ, ಹೇಳ್ತಾನೋ ಇಲ್ವೋ ಅಂತ. ಬಟ್ ಮನ್ವಿತ್ ಇವಾಗಲ್ಲ, ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಏನಾದ್ರು ಹೇಳಿದರೆ ಚೆನ್ನಾಗೇ ಎಲ್ಲನೂ ತಗೊಳ್ಳೋನು. ಸೊ ಅದಕ್ಕೆ ನನಗೆ ಖುಷಿ ಇದೆ ನನ್ನ ಮಗದ ಮೇಲೆ.
ಮಮ್ಮಿ
ಹಸ್ಬೆಂಡ್ ಅಂತೂ ಸಖತ್ ಖುಷಿ ಪಟ್ಬಿಟ್ರು. ಶ ಜನವರಿ ಫೆಬ್ರವರಿ ಅಂತೂ ತುಂಬ ಚೆನ್ನಾಗಿ ಹೇಳ್ತಾನೆ. ಒಂದ್ಸರಿ ಕೂರಿಸ್ತೀನಿ ಇವತ್ತೇ, ಇದೇ ವ್ಲಾಗಲ್ಲೇ ಎಲ್ಲನೂ ಹೇಳಿಸ್ತೀನಿ, ನೀವೇ ಕೇಳಿ. ಆಮೇಲೆ ಎ ಬಿ ಸಿ ಡಿ ಹೇಳ್ತಾನೆ, ಬಟ್ ಮಧ್ಯೆ ಮಧ್ಯೆ ಒಂದೊಂದು ತಪ್ಪೋಗುತ್ತೆ. ಸೊ ಇಷ್ಟು ಹೇಳೋದೇ ಹೆಚ್ಚು ಅಂತ ಹೇಳ್ಬೋದು ನನ್ನ ನಾನು ಅಂದ್ಕೊಂಡಿದ್ದ ಪ್ರಕಾರ.
ಮಮ್ಮಿ ನಾನು ಮಮ್ಮಿ
ಸೊ ಸಖತ್ ಖುಷಿ ಆಯಿತು ಮನ್ವಿತ್ ಇಷ್ಟೆಲ್ಲ ಹೇಳ್ತಾನಲ್ಲ ಅಂತ. ಓಕೆ, ಅವನಿಗೆ ಈ ಕಡಲೆ ಬೀಜ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೆ ಇವಾಗ ಫ್ರೈ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇದನ್ನು ಏನು ಮಾಡ್ತಾಯಿದ್ದೆ ಅಂತಂದರೆ ಸುಮ್ಮನೆ ಹುರಿದ್ಬಿಡ್ತಾ ಇದ್ದೆ ಬ ಬಾಣಲಿ ಹಾಕ್ಕೊಂಡು. ಸೊ ಹುರಿದ್ರೆ ಏನಾಗುತ್ತೆ ಅಂತ ಅಂದರೆ ಒಂದೊಂದು ಹೊತ್ತೋಗಿರುತ್ತೆ. ಸೊ ಈ ಥರ ಉಪ್ಪಲ್ಲಿ ಹುರಿದ್ರೆ ಏನಾಗುತ್ತೆ ಅಂತ ಅಂದರೆ ಒಳಗಡೆನೇ ಕ್ರಿಸ್ಪಿ ಆಗುತ್ತೆ, ಬಟ್ ಗೊತ್ತಾಗಲ್ಲ, ಹುರಿದಿರೋದು ಗೊತ್ತಾಗಲ್ಲ. ಈ ಸಿಪ್ಪೆ ಎಲ್ಲ ಬಿಡುತ್ತೆ ಚೆನ್ನಾಗಿ, ಒಳಗಡೆ ಕ್ರಿಸ್ಪಿಯಾಗುತ್ತೆ. ಎಷ್ಟು ಟೇಸ್ಟ್ ಅಂತ ಮಾಡಿರಾ ಅಂದರೆ ಉಪ್ಪಲ್ಲಿ ಹುರಿದ್ರಿಂದ ಸಾಲ್ಟಿ ಟೇಸ್ಟ್ ಏನು ಚೆನ್ನಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಈ ಥರ ಮಾಡ್ತಾಯಿದ್ದೀನಿ.
ನೋಡಿ, ಇದು ಇವಾಗ ಆಗಿದೆ, ಸಕ್ಕ ಚೆನ್ನಾಗಿ ಬಂದಿದೆ ಮಾತ್ರ. ನೋಡಿ, ಎಲ್ಲ ಬಿಟ್ಕೊಂಡಿದೆ. ಸೊ ಇದನ್ನೀಗ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿಬಿಟ್ಟು ಸ್ವಲ್ಪ ಇದನ್ನು ಜರಡಿ ಹಿಡಿಬೇಕು. ಬಿಸಿ ಇರುತ್ತೆ ನೋಡಿಬಿಟ್ಟು, ಪ್ಲಾಸ್ಟಿಕ್ ಜರಡಿ ಆಗಲ್ಲ, ಅಂದರೆ ಸುಟ್ಟೋಗುತ್ತೆ. ನಾನು ಈ ಥರ ಹೋಲ್ಸ್ ಇರೋದ್ರಲ್ಲಿ ಈ ಥರ ಎತ್ಕೊಳ್ತೀನಿ. ನೋಡಿ, ಈ ಥರ ಬರುತ್ತೆ. ಸೊ ತೋರಿಸ್ತೀನಿ. ಈ ಉಪ್ಪನ್ನ ರೀಯೂಸ್ ಕೂಡ ಮಾಡ್ಬೋದು, ಅಂದರೆ ಅಡುಗೆಗಲ್ಲ, ಈ ಥರ ಏನಾದರೂ ಹುರಿಯೋಕ್ಕೆ ಫ್ರೈ ಮಾಡ್ಬೋದು. ಆ್ಯಕ್ಚುಲಿ ಪಾಪ್ಕಾರ್ನ್ ಕೂಡ ಮಾಡ್ಬೋದು ಇತ್ತ ಈ ಥರದ್ರಲ್ಲಿ. ಆಮೇಲೆ ಪಾಪ್ಕಾರ್ನ್ ಸ್ವಲ್ಪ ಹೂ ಥರ ಅಳ್ಳುತ್ತಲ್ವ, ಸೊ ಸಾಲ್ಟೆಲ್ಲ ಫುಲ್ ಸಿಕ್ಕಾಕೊಟ್ಬಿಡುತ್ತೆ. ಸೊ ಪಾಪ್ಕಾರ್ನ್ ಅವಾಯ್ಡ್ ಮಾಡಿದ್ರೂ ಬೇರೆ ಎಲ್ಲನೂ ಹುರಿಬೋದು. ಅಂದರೆ ಇವಾಗ ಬೇರೆ ಏನು ಕಡಲೆ, ಹುರಿಗಡಲೆ, ಕಡಲೆ, ಕಪ್ಪು ಕಡಲೆ ಬರುತ್ತಲ್ಲ, ಸೊ ಕೆಂಪು ಕಡಲೆ, ಅದನ್ನು ಕೂಡ ಈ ಥರ ಸಾಲ್ಟಿಗೆ ಕೂಡ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ. ಇದನ್ನು ಹಾಗೆ ಒಂದು ಬಾಕ್ಸಲ್ಲಿ ಇಟ್ಕೊಂಡ್ಬಿಡ್ತೀನಿ ನಾನು. ಲಾಸ್ಟ್ ಟೈಮ್ ಮಾಡಿದ್ದು ಏನಾಯ್ತಂತಂದರೆ, ನಾನು ಬಿಸಾಕ್ಬಿಟ್ಟೆ, ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತು ಅಂತ ಬಿಸಾಕ್ಬಿಟ್ಟೆ. ಸೊ ಇದನ್ನು ಹಾಗೆ ಇಟ್ಕೊಂಡಿರ್ತೀನಿ. ಹಸ್ಬೆಂಡ್ ಹೇಳ್ತಾ ಇದ್ರು ಬಿಸಾಕ್ಬೇಡ, ಚೆನ್ನಾಗಿರುತ್ತೆ ಅದು ಅಂತ. ಸೊ ನೋಡೋಣ.
ಉಪ್ಪು ಹಾಕ್ತೀಯಮ್ಮ?
ನೋಡಿ, ಫಿನಿಶ್. ಸ್ವಲ್ಪ ಆರಿದ್ಮೇಲೆ ಒಂದು ಬಾಕ್ಸಿಗೆ ಹಾಕಿಟ್ಕೊಳ್ಳೋಣ. ಇವಾಗ ಕ್ರಿಸ್ಪಿ ಆಗಿರುವಂಥ ಶೇಂಗಾ ಬೀಜ ರೆಡಿ ಆಗುತ್ತೆ. ಬನ್ನಿ, ಇದನ್ನು ಸಿಪ್ಪೆ ಅದಾಗೆ ಬಿಡುತ್ತೆ, ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಚೆನ್ನಾಗಿ ಬಿಡುತ್ತೆ ಈ ಥರ. ನಿಮಗೆ ಇದು ಹೊತ್ತಿದೆ, ಆಮೇಲೆ ಸ್ವಲ್ಪ ಕಹಿ ಕಹಿ ಅಂಶ ಏನೂ ಆಗಲ್ಲ. ನೋಡಿ, ಈ ಥರ ಕ್ರಿಸ್ಪಿಯಾಗಿ ರೆಡಿ ಆಗುತ್ತೆ. ಆಮೇಲೆ ಇದಕ್ಕೆ ಸಾಲ್ಟು ಇರೋದ್ರಿಂದ ಸಖತ್ ಟೇಸ್ಟು.
ಅಮ್ಮ.
ನಿನ್ನೆ ಸಂಜೆ ಚಂದ್ರಿಕಾ, ನನ್ನ ತಂಗಿ, ನಾನು ಇಬ್ಬರು ಅವಳದು ಫ ಫ್ರೆಂಡ್ದು ಬರ್ಡೇ ಅಂತ ಹೇಳ್ಬಿಟ್ಟು ಕೇಕ್ ತೊಗೊಳಕ್ಕೆ ಹೋಗಿದ್ವಿ. ಬಟ್ ಇಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಕೇಕು. ಲಾಸ್ಟ್ ಟೈಮು ನಾವು ಹಸ್ಬೆಂಡ್ ಬರ್ಡೇ ಇದ್ದಾಗ ನಾನು ಇಲ್ಲಿ ಹಾರ್ಟ್ ಶೇಪಲ್ಲಿ ರೆಡ್ ಕಲರ್ ಕೇಕ್ನ ತೊಗೊಬಂದಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಸ್ಮಾಲ್ ಸೈಜು, ಯಾರಾದರೂ ಅಂದರೆ ಕಪಲ್ಸ್ ಇದ್ದಾಗ ತಿನ್ನೋರು ಯಾರೂ ಇಲ್ಲ ಅಂತ ಅಂದಾಗ ಕೇಕ್ನ ಜಾಸ್ತಿ ಇಷ್ಟಪಡ್ದೋರು ಬಟ್ ಕೇಕ್ ಕಟ್ ಮಾಡಬೇಕು ಅಂತ ಅಂದ್ಕೊಂಡವರು ಆ ಥರ ಕೇಕ್ನ ತಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಅದೇ ಥರ ಕೇಕ್ ತಗೊಳ್ಳೋಣ ಅಂತ ಬಂದ್ವಿ ಇದೇ ಒಂದು ಲೊಕೇಶನ್ಗೆ. ಇದು ನಮ್ಮನೆ ಜಂಬೂ ಸವಾರಿ ದಿನ್ನೆ ಹತ್ರ ಇದೆ, ಸಾರಿ ಬಿ ಕೆ ಸರ್ಕಲ್ ಹತ್ರ ಇದೆ, ನಮ್ಮನೆಯಿಂದ ಸ್ವಲ್ಪ ದೂರ ಅಷ್ಟೇ.
ಒಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೆ. ನಾವು ಬೈಕಲ್ಲಿ ಬಂದ್ವಿ, ನಾನು ಮನ್ವಿತ್ತು ಚಂದ್ರಿಕಾ ಬಂದುಬಿಟ್ಟು ಆ ಥರ ಕೇಕ್ ಬೇಕಾಗಿತ್ತು ಅವಳಿಗೆ. ಬಂದು ಕೇಳಿದ್ರೆ ಅವ್ರು ನೋಡಿದ್ರೆ ಆ ಥರದ್ದು ಇಲ್ಲ, ಆ ಥರದ್ದು ಶೇಪ್ ಮಾಡಿದ್ ಬಿಟ್ಬಿಟ್ಟಿದ್ದೀವಿ ಅಂತ ಹೇಳಿ. ಬಟ್ ಅದು ತುಂಬಾ ಸೇಲ್ ಆಗೋದಲ್ಲಿ. ನಾನು ತೊಗೊಂಡಿದ್ದು ಒಂದು ಒಂದು ಸರಿನೇ ತೊಗೊಂಡಿದ್ದು, ಬಟ್ ಆ ಥರದ್ದು ತುಂಬಾ ಜನ ಕೇಳಿದ್ರು. ಚಂದ್ರಿಕಾ ಕೂಡ ಕೇಳಿದ್ಲು ಅದೇ ಥರ ಚೆನ್ನಾಗಿರುತ್ತೆ ಮಾಡಿ ಅಂತ. ಬಟ್ ಅವರು ಸ್ಟಾಪ್ ಮಾಡಿಬಿಟ್ಟಿದ್ದಾರಂತೆ. ಸೊ ರೌಂಡ್ ಶೇಪಲ್ಲೇ ಚಾಕ್ಲೇಟ್ ಕೇಕ್ ತೊಗೊಂಡ್ಲು. ತೊಗೊಂಡು ಆನಂತರ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ಬಂದ್ವಿ. ಸಖತ್ತಾಗಿರುತ್ತೆ ಇಲ್ಲಿ. ನೀವು ಅದು ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ತುಂಬ ಜನ ಇಲ್ಲಿ ಬಂದು ಟೇಸ್ಟ್ ಮಾಡಿ ಇದ್ರ ರಿವ್ಯೂ ಕೂಡ ಕೊಟ್ಟಿದ್ದಾರೆ. ಈ ಒಂದು ಬೇಕ್ರಿದು ಸಖತ್ತಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆನಂತರ ನೆಕ್ಸ್ಟ್ ಡೇ ವಿಡಿಯೋ ಇದು. ನಾನು ಹಸ್ಬೆಂಡ್ ಮನ್ವಿತಾಗೆ ಮನ್ವಿತನ ಒಂದು ಪಾರ್ಕಿಗೆ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ. ನಮ್ಮನೆ ಹತ್ರನೇ ಇರೋದು ಪಾರ್ಕು, ಸೊ ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇರೋದು. ಹಾಗೆ ಯಾವ ಸಾಟರ್ಡೆ ಅಥವಾ ಸಂಡೇ ಒಂದಿನ ಎಲ್ಲಿಗಾರು ಹೋಗಬೇಕು ಅಂತ ಹೇಳಿ ಹೋಗ್ತಾ ಇರೋದು.
ನಂದ
ಮನು, ಅಪ್ಪ ಆಫೀಸ್ ಇದು, ಅಪ್ಪ ಆಫೀಸ್
ಅಪ್ಪ ಪಿಸಿ ಅಪ್ಪ ನೋಡು, ಅಪ್ಪ ನಿನ್ನ ನಿನ್ನ ಹೊಡೆದು ನೀನು ನಿಂದು ಆಫೀಸು ನಿಂದು ನಿಮ್ಮದು ಹಾ ನಿಂದು
ಸಖತ್ತ ಕಟ್ತಾವ್ರಲ್ಲ ಇದನ್ನ.
ಇಲ್ಲಿ ಸಖತ್ ಕಾಣ್ತ ಮೇಲೆಲ್ಲ ಇನ್ನೂ ಇದು.
ಆ್ಯಕ್ಚುಲಿ ನಾನು ನೋಡಿದ್ದು ಇಲ್ಲಿ ಇದು ಬಂದ್ಬಿಟ್ಟು ಇಲ್ಲಿದು ಸೌತರ್ನ್ ಸರ್ಕಲ್ ಹತ್ರ ಇದೆ, ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಇದೆ. ಫುಲ್ಲು ಉದ್ದ, ಅಂದರೆ ಫುಲ್ ಅದು ಎಷ್ಟು ರೋಡ್ ಇದೆ ಮೇನ್ ರೋಡು ಅಷ್ಟು ಉದ್ದನೂ ಇಲ್ಲಿ ಪಾರ್ಕ್ನ ಮಾಡಿದ್ದಾರೆ. ಸೊ ಹಾಗೆ ಇಲ್ಲಿ ತುಂಬ ಚೆನ್ನಾಗಿ ತುಂಬ ವರ್ಷದಿಂದ ಈ ಪಾರ್ಕ್ ಇದೆ. ಬಟ್ ಇವಾಗಂತೂ ತುಂಬ ಲೈಟಿಂಗ್ ಆಗಿರ್ಬೋದು, ಆಮೇಲೆ ಆ ಗ್ರೀನರಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಸಖತ್ತಾಗಿದೆ. ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ಆಟ ಆಡೋಕ್ಕೆಲ್ಲ ಇರುತ್ತೆ. ಬಟ್ ಲಾಸ್ಟ್ ಟೈಮ್ ಬಂದಾಗ, ಅದು ಫಸ್ಟ್ ಟೈಮ್ ಬಂದಾಗ ನಾವು ಇಲ್ಲಿ ತುಂಬ ಚೆನ್ನಾಗಿತ್ತು. ಬಟ್ ಇವಾಗ ಸ್ವಲ್ಪ ಹಾಳಾಗ್ಬಿಟ್ಟಿದೆ ಅಂತ ಹೇಳ್ಬೋದು, ಸ್ವಲ್ಪ ಮೇಂಟೈನ್ ಕಮ್ಮಿ ಆಗಿದೆ. ಸೊ ಆದ್ರೂ ಗ್ರೀನರಿ ತುಂಬ ಚೆನ್ನಾಗಿತ್ತು. ಇದು ಬಂದುಬಿಟ್ಟು ಹೇಳಿದ್ದಲ್ಲ ಸೌತರ್ನ್ ಸರ್ಕಲ್ ಮೇನ್ ಏನು ಮೆಟ್ರೋ ಸ್ಟೇಷನ್ ಇದೆಯಲ್ಲ, ಸೊ ಅಲ್ಲೇ ಸಿಗುತ್ತೆ. ಸೊ ನೋಡ್ಬೋದು ಇದೇ ಒಂದು ಪಾರ್ಕು. ಸೊ ಸಂಡೇ ಸಾಟರ್ಡೆ ಅಂತೂ ಇಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನೋಡ್ಬೋದು ಸ್ಟ್ಯಾಚು ಎಲ್ಲ ತುಂಬ ಚೆನ್ನಾಗಿದೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇಲ್ಲಿ ಬಂದರೆ. ಕರ್ಕೊಂಬಂದರೆ ಆಟ ಆಡ್ ಕೂಡ ಆಡ್ಬೋದು, ಆಮೇಲೆ ಎಲ್ಲ ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಬಂದು ಇಲ್ಲಿ ಬೈಕ್ ಬೈಕ್ ಪಾರ್ಕ್ ಮಾಡಿ ನಾವು ಹೋಗ್ತಾ ಇರೋದು. ಲಾಸ್ಟ್ ಟೈಮ್ ನಾನು ಒಂದು ರೀಲ್ಸಲ್ಲಿ ನೋಡಿದ್ದೆ, ಅದು ಬಂದುಬಿಟ್ಟು ಆರ್ ಆರ್ ನಗರದಲ್ಲಿ ಒಂದಿದೆ, ಅದು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದೇ ಥರ ಸ್ಟ್ಯಾಚುಗಳನ್ನ ಇನ್ನೂ ವೆರೈಟಿ ವೆರೈಟಿ ಸ್ಟ್ಯಾಚುಗಳನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಬಂದ್ವಿ, ಚೆನ್ನಾಗಿತ್ತು. ನಮ್ಮ ಒಂದು ಔಟ್ಫಿಟ್ ಈ ಥರ ಇತ್ತು. ನಾನು ಜೀನ್ಸ್ ಪ್ಯಾಂಟ್ ಆ್ಯಂಡ್ ಸ್ವಲ್ಪ ವಾಕ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಶೂ ಕೂಡ ಹಾಕ್ಕೊಬಂದಿದ್ದೆ.
ಮನ್ವಿತ್ತು ಆಟಾಡೋಕ್ಕೆ ಅಂತ ಬಿಟ್ಟು ಅವನಿಗೂ ಶೂ ಸಾಕ್ಸ್ ಎಲ್ಲ ಹಾಕ್ಕೊಂಡು ಕರ್ಕೊಂಡ್ಬಂದೆ. ಹಾಗೆ ವಾಟರ್ ಬಾಟಲು, ಒಂದೆರಡು ಬಿಸ್ಕೆಟ್ ಪ್ಯಾಕೆಟು, ಆಮೇಲೆ ಚಿಕ್ಕಿ. ಸೊ ಈ ಥರ ನಾನೆಲ್ಲರೂ ಹೋಗ್ತಾ ಅಂತ ಅಂದರೆ ಈ ಥರ ಸ್ವಲ್ಪ ಎಲ್ಲ ಎತ್ಕೊಂಡು ಬ್ಯಾಗಲ್ಲಿ ಎತ್ಕೊಂಡು ಬಂದುಬಿಡ್ತೀನಿ. ಪಾರ್ಕಲ್ಲೆಲ್ಲ ಹೋಗ್ತಾ ಇದ್ದೀವಿ ಅಂತ ಅಂದರೆ ಮನ್ವಿತ್ ತುಂಬ ಚೆನ್ನಾಗಿ ಆಟ ಆಡ್ದ. ಒಂದು ಮೂರು ಅವರ್ ಅಲ್ಲೇ ಇದ್ದೀವಿ ಅಂತ ಹೇಳ್ಬೋದು. ಫುಲ್ ಆಟ ಆಡ್ದ, ಸಖತ್ತಾಗಿತ್ತು. ಸೊ ಹಾಗೆ ಸ್ಟ್ಯಾಚು ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ ಆಟ ಆಡೋಕ್ಕೆ ಮಕ್ಕಳಿಗೆ. ಆಮೇಲೆ ಪಾರ್ಕ್ ಅಂತ ಅಂದರೆ ವಾಕಿಂಗ್ ಮಾಡೋಕ್ಕೆ ಸ್ಪೇಸಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ನಿಯರ್ ಬೈ ಯಾರೋ ಜೆ ಪಿ ನಗರ್, ಜಯನಗರ ಸರೌಂಡಿಂಗಲ್ಲಿದ್ದರೆ ಸೌತ್ ಸರ್ಕಲ್ ತುಂಬಾ ಹತ್ತಿರ ಆಗುತ್ತೆ. ಸೊ ಬಂದು ನೋಡ್ಕೊಂಡು ಹೋಗ್ಬೋದು. ಸೊ ಹಾಗೆ ಈ ಒಂದು ಇಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಈ ಥರ ಆಟ ಆಡೋದಿದೆ. ಫುಲ್ಲಲ್ಲಿ ಯಾವುದೋ ಒಂದು ಪೈಪ್ಲೈನು ಒಡೆದ್ಬಿಟ್ಟು ಫುಲ್ ಎಲ್ಲ ವೆಟ್ಟಾಗಿ ಕಿಚಿ ಕಿಚಿ ಅಂತ ಇತ್ತು. ಸೊ ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಇನ್ನೊಂದು ಕಡೆ ಹೋದ್ವಿ. ಅಂದರೆ ಅಲ್ಲೇ, ಬಟ್ ಸ್ವಲ್ಪ ವಾಕ್ ಮಾಡ್ತಾ ಹೋದರೆ ಇನ್ನೊಂದು ಕಡೆ ಅಲ್ಲಿ ಸಿಗುತ್ತೆ. ಸೊ ಅಲ್ಲಿ ಹೋದ್ವಿ. ಸೊ ಅದು ಕೂಡ ತುಂಬಾ ಚೆನ್ನಾಗಿತ್ತು. ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾ ಸ್ವಲ್ಪ ರೀಲ್ಸಿಗೆಲ್ಲ ವೀಡಿಯೋಸ್ ಎಲ್ಲ ಮಾಡಿಸ್ಕೊಂಡೆ ಹಸ್ಬೆಂಡ್ ಜೊತೆ. ಹಸ್ಬೆಂಡ್ ಅದೇ ಹೇಳ್ತಾಯಿದ್ರು, ಅವ್ನು ಆಟಾಡ್ಸೋಕೆ ಬಂದಿದ್ದ, ನೀನು ರೀಲ್ಸ್ ಮಾಡೋಕ್ಕೆ ಬಂದಿದ್ದ ಅಂತ. ಸೊ ಹಸ್ಬೆಂಡ್ಗಳೇ ಹಾಗೆ ಅಲ್ವಾ, ಯಾರಾದರೂ ಖುಷಿಯಿಂದ ಫೋಟೋಸು ವೀಡಿಯೋಸು ಮಾಡಿದ ದಾಖಲೆನೇ ಇಲ್ಲ. ಅವ್ರಿಗೆ ಒತ್ತಾಯ ಮಾಡಿ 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 ಫೋಟೋಸ್ ವೀಡಿಯೋಸ್ ಮಾಡಿಸ್ಕೊಬೇಕು. ಸೊ ಆ ಥರ ಒಂದು ಲೇಡೀಸ್ಗೆ ಈ ಥರ ಹಸ್ಬೆಂಡ್ ಇದ್ಬಿಟ್ರೆ ತುಂಬ ಕಷ್ಟ. ಅದರಲ್ಲೂ ಪಾಪ ನನ್ನ ಹಸ್ಬೆಂಡ್ ಹಾಗೆಲ್ಲ ಇಲ್ಲ, ಅಂದರೆ ಬೈಯೋದು ಆ ಥರ ಇಲ್ಲ. ಸೊ ಹಾಗೆ ಗೇಲಿ ಮಾಡ್ತಾರೆ ಅಷ್ಟೇ, ನೀವು ವೀಡಿಯೋ ಮಾಡ್ಕೊಳಕ್ಕೆ ಬಂದಿದ್ದ ಅಂತ ಹೇಳ್ಬಿಟ್ಟು. ಸೊ ಆದ್ರೂ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡು ಹೋದೆ. ಆಮೇಲೆ ನೆಕ್ಸ್ಟು ಒಂದು ನನಗೆ ನನಗೆ ಒಂದು ಆಸೆ ಇತ್ತು, ನಾನು ಈ ಥರದ್ರಲ್ಲಿ ಆಟಾಡಬೇಕು ಅಂತ. ಫಸ್ಟ್ ನಾವೆಲ್ಲ ಚಿಕ್ಕವರಿದ್ದಾಗ ಈ ಥರ ಎಲ್ಲ ನಮಗೆ ಆಪ್ಷನ್ನೇ ಇರಲಿಲ್ಲಾಗಿತ್ತು. ಅಂದರೆ ನಮ್ಮದೇ ಒಂಥರ ಬೇರೆ ಆಟಗಳು ಅಂತ ಅಂದರೆ ಚಿನ್ನಿದಾಂಡು ಆಗಿರ್ಬೋದು, ಖೋಖೋ, ಕಬಡ್ಡಿ ಆಗಿರ್ಬೋದು, ಆಮೇಲೆ ಕಣ್ಣಾಮುಚ್ಚಾಲೆ ಆಟ, ತುಂಬ ಅಡುಗೆ ಅಡುಗೆ ಮಾಡೋದು, ಅಡುಗೆ ಗುಚ್ಚಿ ಅಂತ ಹೇಳಿದ್ರೆ. ಸೊ ಸುಮಾರು ಆಟಗಳಿದೆ. ಆ ಥರ ಎಲ್ಲ ಆಡೋದ್ರಲ್ಲಿ ತುಂಬಾ ಚೆನ್ನಾಗಿರ್ತಿತ್ತು. ಇವಾಗೆಲ್ಲ ಈ ಥರ ಎಲ್ಲ ಬಂದುಬಿಟ್ಟು ನಮಗೀಗ ಅನಿಸುತ್ತೆ ಈ ಥರ ಇದ್ದರೆ ಚೆನ್ನಾಗಿರುತ್ತಲ್ಲ ಅಂತ. ಅದರಲ್ಲೂ ಸ್ವಲ್ಪ ನಾನು ಕೂಡ ಆಡಿಕೊಂಡೆ, <laughs> ಚೆನ್ನಾಗಿತ್ತು. ಅಂದರೆ ದೊಡ್ಡವ್ರು ಹತ್ತೋ ಹಾಗಿಲ್ಲ ಇಲ್ಲಿ, ಹತ್ತು ವರ್ಷದ ಒಳಗಿನ ಮಕ್ಕಳು ಮಾತ್ರ ಹತ್ತಬೇಕು.
ಓಕೆ ಗಾಯ್ಸ್, ಇದು ಬಂದ್ಬಿಟ್ಟು ಸೌತರ್ನ್ ಸರ್ಕಲಲ್ಲಿರೋ ಪಾರ್ಕು. ಆ್ಯಕ್ಚುಲಿ ನಾನು ನೋಡಿದ್ದು ಬೇರೆ ಹತ್ರ ಅನ್ಸುತ್ತೆ. ಇದು ಲಾಸ್ಟ್ ಟೈಮ್ ನಾವು ಬಂದಿದ್ವಿ, ಸುಮಾರು ಸಾರಿ ಬಂದಿದ್ವಿ ಇಲ್ಲಿಗೆ. ಆ, ಇವಾಗ ಬಂದ್ವಿ ಮನ್ವಿತನ ಆಟ ಆಡ್ಸ್ಕೊಂಡು ಹೋಗೋಣ ಅಂತ. ಚೆನ್ನಾಗಿ ಆಟ ಆಡ್ದ, ಟೈಮ್ ಸ್ಪೆಂಡ್ ಆಯಿತು. ಸೊ ಮನೆಗೆ ಹೋಗಬೇಕು, ಹಸ್ಬೆಂಡ್ ಇಲ್ಲೇ ಜಿಮ್ ಏರಿಯಾದ ಹತ್ರ ಇದ್ದಾರೆ. ಸೊ ಹೋಗ್ಬೇಕು. ನಾನು ಔಟ್ಫಿಟ್ ಈ ಥರ ಇತ್ತು, ಜೀನ್ಸ್ ಆ್ಯಂಡ್ ಟಾಪ್ ಹಾಕಿದ್ದೀನಿ. ಸೊ ಝರಾ ಅವ್ರದ್ದು ಟಾಪ್ ಇದು ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ. ಮೋಸ್ಟ್ ಅಂದರೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಲಾಸ್ಟ್ ಒಂದು ಮದುವೆಗೂ ಮುಂಚೆ ತುಂಬ ಯೂಸ್ ಮಾಡಿದ್ದೀನಿ. ಸೊ ಬನ್ನಿ, ಇವತ್ತಿನ ದಿನ ಹೇಗಿದೆ ನೋಡೋಣ.
ನಂದು ಮಾತಾಡಿ.
ಹಾಂ, ಇಲ್ಲಿ ನೋಡ, ಇಲ್ಲಿ ನೋಡ, ಹೊರದೋಕತ್ತದ ಇಳಿ.
ಅಲ್ಲ ಅಲ್ಲ.